ಸ್ನೇಹಿತರೆ ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಯಾರನ್ನ ಎಲ್ಲಿಡ್ಬೇಕು ಅನ್ನುವಂತಹ ಸೂಕ್ಷ್ಮತೆ ನಮ್ಗೆ ಅರಿವಿರ್ಬೇಕು ಲೈಕ್ ಮೋದಿಜಿ ಮೋದಿಜಿ ಅವ್ರು ನೋಡಿ ಮಾಧ್ಯಮದವರನ್ನ ತಮ್ಮ ಹಿಂದೆ ಕರ್ಕೊಂಡು ಹೋಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಕ್ಲಾರಿಟಿ ಆಗ್ಬೋದು ಅಥವಾ ಅವ್ರು ಕೇಳೋ ಪ್ರಶ್ನೆಗಳಿಗಾಗ್ಬೋದು ಇವತ್ವರೆಗೆ ಉತ್ತರ ಕೊಡ್ಲೇ ಇಲ್ಲ ಅವ್ರಗ್ ಬೇಕಾ ಮೋದಿಜಿ ಮನ್ ಕಿ ಬಾತ್ ಮಾಡ್ತಾರೋ ಇಲ್ಲ ಇನ್ನೆಲ್ಲಾದ್ರೂ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಳ್ತಾರೋ ಯಾವ್ದಾದ್ರು ದೇಶಕ್ಕೆ ಹೋಗ್ತಾರೋ ಇವರೇ ಎಲ್ಲಿಂದಾದ್ರೂ ನ್ಯೂಸ್ ಪಿಕ್ ಮಾಡಿ ಮೋದಿಜಿ ಹಿಂಗ್ ಹೇಳಿದ್ರು ಹಿಂಗ್ ಮಾತಾಡ್ತಾ ಇದಾರೆ ಉದ್ದೇಶಿಸಿ ಹಿಂಗ್ ಹೇಳಿದ್ರು ಈ ತರ ಮಾತಾಡಿದ್ರು ಅವರಷ್ಟಕ್ಕೆ ಅವರೇ ನ್ಯೂಸ್ ಮಾಡ್ಕೋಬೇಕೆ ಹೊರತು ಮೋದಿಜಿ ಮಾತ್ರ ಈ ಮಾಧ್ಯಮದವರನ್ನ ಕರೆದು ಇವತ್ತು ವರ್ಗೆ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ ಸಿ ಸಕ್ಸಸ್ ಅಂದ್ರೆ ಇದು ಹನ್ನೊಂದು ವರ್ಷದಿಂದ ಅವ್ರು ಇವತ್ತು ಪ್ರಧಾನಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಪ್ರೆಸ್ ಮೀಟ್ ಮಾಡದೇ ಇರುವಂತ ಹೌದು ಸ್ನೇಹಿತರೆ ನೋಡಿ ಬಿಹಾರದಲ್ಲಿ ಎಷ್ಟು ಟೂ ಹಂಡ್ರೆಡ್ ಪ್ಲಸ್ ಸೀಟ್ಸ್ ಎನ್ ಡಿ ಒಂದು ಪ್ರೆಸ್ ಮೀಟ್ ಮಾಡಿದಾರ ಖಂಡಿತವಾಗಿಯೂ ಇಲ್ಲ ಅವ್ರು ಮಾಡೋದು ಇಲ್ಲ ಇದಕ್ ಮೊದಲು ಮಾಡೋ ಇಲ್ಲ ಇನ್ ಮುಂದೆ ಮಾಡೋದು ಇಲ್ಲ ಅಂತ ತಪ್ಪನ್ನು ಅವ್ರು ಮಾಡೋದೇ ಇಲ್ಲ ಯಾಕೆ ಇವತ್ತು ಮಾಧ್ಯಮದವ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ಇಂಟರ್ನ್ಯಾಷನಲ್ ಪ್ರೆಸ್ ಡೇ ಅಂತೆ ಅಂದ್ರೆ ಮಾಧ್ಯಮ ವರದಿಗಾರರು ಅಥವಾ ಏನು ಇವರು ಇದಾರೆ ಪತ್ರಕರ್ತರು ಇವರ ದಿನ ಇವತ್ತು ಸಿ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಅಥವಾ ಅವ್ರಿಗೆ ಏನಾದ್ರು ಒಂದು ಶುಭಾಶಯ ಕೋರೋಣ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಇಂಡಿಯಾದಲ್ಲಿ ಆ ತರ ಒಂದು ಪತ್ರಕರ್ತರು ಯಾರು ನನ್ ಈವರೆಗೂ ಕಾಣ್ಲಿಲ್ಲ ಸಿ ಯಾರಾದ್ರೂ ಇದ್ರೆ ತಪ್ಪು ತಿಳ್ಕೊಬೇಡಿ ನಿಮಗೆ ಶುಭಾಶಯಗಳು ನನಗಂತೂ ಇನ್ನು ಕಣ್ಣಿಗೆ ಬಿದ್ದಿಲ್ಲ ಕಣ್ಣಿಗೆ ಬಿದ್ರೆ ಅವ್ರಿಗೆ ಶುಭಾಶಯಗಳು ಅಂತ ಖಂಡಿತ ಹೇಳ್ತೇನೆ ಆ ರೀತಿಯಾಗಿ ನೋಟೆಡ್ ಆಗಿ ಒಂದು ಏನು ನಮ್ಮ ಸಂವಿಧಾನ ಬದ್ಧವಾಗಿ ನಾಲ್ಕನೇ ಅಂಗ ಅಂತ ಕರೆಸ್ಕೊಂಡು ನಮ್ಮ ಮುಂದೆ ನಿಂತ್ಕೊಳ್ಳೋ ಅಂಥವ್ರು ಈಗ ಅತಿ ವಿರಳ ಅಂತ ಹೇಳ್ಬೋದು ಏನಾದ್ರೂ ಅಲ್ಲಿ ಇಲ್ಲಿ ದುರ್ಬಿನ್ ಹಾಕೊಂಡು ಹುಡುಕಿದ್ರೆ ಒಬ್ರೋ ಇಬ್ಬರೋ ಸಿಗ್ಬೋದೇನೋ ಅಷ್ಟೇ ಸೊ ಅದಕ್ಕೆ ಮೋದಿಜಿ ಅವರು ತುಂಬಾ ಕ್ಲೇವರ್ ಆಗಿ ಇದನ್ನ ಅರ್ಥ ಮಾಡ್ಕೊಂಡು ಅವ್ರ ಫಸ್ಟ್ ಟೈಮ್ ಪಿ ಎಂ ಆಗುವಾಗ್ಲೇನೆ ವಚನದ ಜೊತೆಗೆ ಅವರ ಸಾಕ್ಷಿಯಲ್ಲಿ ಒಳಗಡೆ ಹೇಳ್ಕೊಂಡಿದ್ದಾರೆ ಯಾವುದೇ ಕಾರಣಕ್ಕೂ ಈ ಮಾಧ್ಯಮದವರನ್ನ ನನ್ನ ಹಿಂದೆ ಸುತ್ತೋಂಗೆ ಅಥವಾ ನಾನು ಅವ್ರನ್ನ ಹೋಗೋಂಗೆ ಅವ್ರಿಗೆ ಯಾವುದೇ ಪ್ರೆಸ್ ಮೀಟ್ ನಾನ್ ಮಾಡಲ್ಲ ಅಂತ ಅದೇ ಅವರ ನ ಮಂತ್ರ ನೋಡಿ ಅದರಿಂದ ಏನಾಗಿದೆ ಅಂದ್ರೆ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಿರ್ಬೋದು ಒಂದಷ್ಟು ಮಾಧ್ಯಮಗಳಿರ್ಬೋದು ಅವರಷ್ಟು ಕೌರೆ ಹೋಗ್ಳೋದು ಅವರೇ ಅದೇನದು ಮೋದಿಜಿನ ಒಂದ್ ಕಡೆ ರಾಮ ಮಾಡ್ಬಿಟ್ಟಿರ್ತಾರೆ ಒಂದ್ ಕಡೆ ಕೃಷ್ಣ ಮಾಡ್ಬಿಟ್ಟಿರ್ತಾರೆ ಒಂದ್ ಕಡೆ ದೇವ್ರು ಮಾಡ್ಬಿಟ್ಟು ಅವ್ರಷ್ಟಕ್ಕೆ ಅವ್ರು ನ್ಯೂಸ್ ಗಳನ್ನ ಮಾಡ್ಕೋತಾ ಇರ್ತಾರೆ ಮೋದಿಜಿ ಗಂಗಾ ನದಿಲಿ ಮುಳುಗುದ್ರು ಟ್ರೆಂಡು ಮೋದಿಜಿ ಯಾರ್ದಾದ್ರೂ ಏನು ಕಾರ್ಯಕರ್ತರಲ್ಲ ಏನ್ ಹೇಳ್ತಾರೋ ಅವ್ರಿಗೆ ಸ್ವಚ್ಛತಾ ಕಾರ್ಯ ಮಾಡುವಂತವರ ಪಾದ ತೊಳೆದ್ರು ಅದು ಟ್ರೆಂಡು ಮೋದಿಜಿ ನಡೆದ್ರು ಟ್ರೆಂಡು ಮೋದಿಜಿ ಬಿದ್ರು ಟ್ರೆಂಡು ಮೋದಿಜಿ ನಿಂತ್ಕೊಂಡ್ರು ಟ್ರೆಂಡು ಹನ್ನೊಂದು ವರ್ಷದಿಂದ ಅವರು ಸಕ್ಸಸ್ಫುಲ್ ಪಿ ಎಂ ಅಂತ ಹೇಳಲ್ಲ ಜನಪರ ಕೆಲಸ ಮಾಡಿದ್ದಾರೆ ಅಂತ ನಾನು ಖಂಡಿತ ಒಪ್ಕೊಳ್ಳಲ್ಲ ಆದ್ರೆ ಅವ್ರ ಜೀವನದಲ್ಲಿ ಅವರ ಬಿ ಜೆ ಪಿ ಪಕ್ಷವನ್ನ ಗೆಲ್ಲಿಸೋದ್ರಲ್ಲಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವರು ಯಾರನ್ನ ಎಲ್ಲಿಡಬೇಕು ಅಂತ ಗೊತ್ತಿದೆ ಅವ್ರಿಗೆ ಮಾಧ್ಯಮದವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿರೋದಕ್ಕೆ ಅವ್ರ ಸಕ್ಸಸ್ ಇವತ್ತು ಈ ರೇಂಜ್ ಬಂದಿರೋ ಅಂತದ್ದು ಈ ಮಾಧ್ಯಮದವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇಲ್ವೇ ಇಲ್ಲ ಅವ್ರ ಕೈಗೆ ಏನಾದ್ರು ಈಸಿಯಾಗಿ ಸಿಕ್ಕಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ಕೊಳ್ತಾರೆ ಕರ್ನಾಟಕದಲ್ಲೇ ಫಾರ್ ಎಕ್ಸಾಂಪಲ್ ತಗೊಳ್ಳಿ ನವಂಬರ್ ಕ್ರಾಂತಿ ಅಂತ ಮಾತಾಡೋದು ನಾಯಕರ ಮಧ್ಯೆ ಬೆಂಕಿ ಹಚ್ಚೋ ಅಂತ ಕೆಲಸ ಮಾಡೋದು ಆಮೇಲೆ ಧರ್ಮಸ್ಥಳದ ಬಗ್ಗೆ ಇಶ್ಯೂ ಏನು ಇಶ್ಯೂಸ್ ನಡೀತಾ ಇದೆ ಈಗ ಏನು ಅಲ್ಲಿನ ಒಂದು ಹತ್ಯಾಕಾಂಡ ನಡೆದಿದೆ ಅಥವಾ ಅಲ್ಲೊಂದು ಒಂದಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಬುರುಡೆ ವಿಚಾರಗಳು ಇದನ್ನೆಲ್ಲ ಬಂದ್ಬಿಟ್ಟು ಒಂಥರ ಒನ್ ಸೈಡೆಡ್ ಆಗಿ ನ್ಯೂಸ್ ಮಾಡೋ ಇದನ್ನೆಲ್ಲ ಗಮನಿಸಿದ್ರೆ ಇವರು ಮಾಧ್ಯಮದವರ ಇಲ್ಲ ಅಂದ್ರೆ ಮಧ್ಯವರ್ತಿಗಳ ಅಥವಾ ಇನ್ನೇನಾದ್ರು ಬಕೆಟ್ಗಳ ಅಂತ ಹೇಳಿ ಖಂಡಿತ ಡೌಟ್ ಬರುತ್ತೆ ಸೊ ಇವ್ರನ್ನ ದೂರ ಇಟ್ಬಿಟ್ರೆ ಓ ಸಮಥಿಂಗ್ ಇಸ್ ಸ್ಪೆಷಲ್ ಇವ್ರ ಜೊತೆ ಅಂತ ಹೇಳಿ ಮೋದಿಜಿ ಮಾ ಏನೋ ಕೆಲಸ ಮಾಡ್ಲಿ ಮಾಡ್ದೇ ಇರ್ಲಿ ಉಗಳ್ಳ್ಕೊಂಡು ಜೈಕರ ಹಾಕೊಂಡು ದೊಡ್ಡ ದೊಡ್ಡ ಕಟ್ಔಟ್ಸ್ ಹಾಕೊಂಡು ಮೋದಿಜಿದು ಟಿವಿಯಲ್ಲಿ ಫುಲ್ಲು ಸೆಲೆಬ್ರೇಷನ್ ಯಾರಾದ್ರೂ ಒಬ್ಬ ಒಬ್ಬ ಮಾಧ್ಯಮದವನು ಇವತ್ವರೆಗೂ ಅವರ ಯಾವುದೇ ಒಂದು ಸಣ್ಣ ವಿಚಾರಕ್ಕಾದ್ರೂ ಕ್ರಿಟಿಸೈಸ್ ಮಾಡಿರೋದಿದ್ರೆ ತೋರಿಸ್ಬಿಡ್ರಿ ಅವ್ರಿಗೆ ಅವ್ರಿಗೆ ಇವತ್ತು ಅವ್ರ ಪಾದ ಪೂಜೆ ಮಾಡ್ಬಿಡೋಣ ನಾವು ಆಹಾ ಭಗವಂತನೇ ಎಲ್ಲಿದ್ದಪ್ಪ ನೀನು ಅಂತ ಹೇಳಿ ಪಾದ ಪೂಜೆ ಮಾಡ್ಬಿಡ್ಬೋದು ಈಗ ಅರ್ಥ ಆಗ್ತಾ ಇದೆ ಅಲ್ಲ ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನುವಂಥದ್ದು ಅಂದ್ರೆ ನಾವು ಕೂಡ ಆಗ್ಬೋದು ನಾವಾಗ್ಬೋದು ನೀವಾಗ್ಬೋದು ಈ ಮಾಧ್ಯಮದವರಿಂದ ಆದಷ್ಟು ದೂರ ಇರೋದು ಒಳ್ಳೇದು ಅಂತ ಅನ್ಸುತ್ತೆ ಬರೀ ಸುಳ್ಳು ಸುದ್ದಿಗಳನ್ನು ಹೇಳೋದು ಒನ್ ಸೈಡೆಡ್ ನ್ಯೂಸ್ ಮಾಡೋದು ಅವ್ರಿಗೆ ಆ್ಯಡ್ ಕೊಟ್ಟವ್ರಿಗೆ ಅವ್ರನ್ನ ಪ್ರಮೋಟ್ ಮಾಡೋದು ಇದೇ ಆಗೋಯ್ತು ಇವ್ರ ಕತೆ ಅಲ್ಲ ನೋಡಿ ಬಿಹಾರದ ಎಲೆಕ್ಷನ್ಸ್ ಇರ್ಬೋದು ಅಥವಾ ಯಾವುದೇ ದೇ ರಾಜ್ಯದಲ್ಲಿ ಎಲೆಕ್ಷನ್ ಆಗ್ಲಿ ದೇಶದ ಯಾವುದೇ ಭಾಗದಲ್ಲಿ ಎಲೆಕ್ಷನ್ ಆದ್ರೂ ಹೋಗಿ ಯಾವುದೇ ಪ್ರೆಸ್ ಮೀಟ್ ಮಾಡಲ್ಲ ಉಗ್ರರು ಅಟ್ಯಾಕ್ ಮಾಡಿದ್ರು ಪ್ರೆಸ್ ಮೀಟ್ ಮಾಡಲ್ಲ ಏನ್ ಆಗ್ಲಿ ಆಗ್ಲಿದೆ ಬೆಕ್ಕದಾಗ್ಲಿ ಅದಕ್ಕಿಂತ ದೊಡ್ಡ ಎಮರ್ಜೆನ್ಸಿ ಇನ್ನೊಂದಿದ್ಯಾ ಈವೆನ್ ಅಟ್ ಏನ್ ಹೇಳ್ತಾರೆ ಕೋವಿಡ್ ಟೈಮ್ ಅಲ್ಲಿ ಕೂಡ ಅವರು ಉದ್ದೇಶಿಸಿ ಅದೇನದು ಏಟ್ ಪಿ ಎಮ್ ಹಿಂಗೆ ಏನೇನೋ ಮಾತಾಡಿದ್ರು ಬಿಟ್ರೆ ಅವ್ರು ಎಲ್ಲಾದ್ರೂ ಯಾವ್ದಾದ್ರು ಟೈಮ್ ಅಲ್ಲಿ ಪ್ರೆಸ್ ಅವರನ್ನ ಎದುರುಗಡೆ ಕೂರಿಸ್ಕೊಂಡು ಏನಾದ್ರು ಬ್ರೀಫ್ ಮಾಡಿರೋದ್ ನೀವು ನೋಡಿದೀರಾ ಅವ್ರ ಗೊತ್ತು ಈ ಕಳ್ಳರತ್ರ ಹೋದ್ರೆ ನನ್ ಸಕ್ಸಸ್ ನ ಒಂದೇ ದಿನಕ್ಕೆ ಸಮಾಧಿ ಮಾಡ್ಬಿಡ್ತಾರೆ ಇವರು ಅಂತ ಸಮಾಧಿ ಮಾಡ್ಬಿಡ್ತಾರೆ ಅಂತ ಅದಕ್ಕೆ ಇವತ್ತು ಮೋದಿಜಿ ಸಕ್ಸಸ್ಫುಲ್ ಪ್ರೈಮ್ ಮಿನಿಸ್ಟರ್ ಆಗಿ ಅವ್ರು ಮಾತ್ರ ಅವ್ರು ಮಾತ್ರ ಉಳ್ಕೊಂಡಿರೋ ಬೇರೆ ಎಲ್ಲ ಪಕ್ಷಗಳವ್ರು ಇರ್ಬೋದು ಅಥವಾ ಯಾವುದೇ ಇರ್ಬೋದು ಇವ್ರಿಗೆ ಪಾಪ ತಿನ್ಸಿ ತಿನ್ಸಿನೇ ಸುಸ್ತಾಗಿ ಹೋಗ್ತಾ ಇದಾರೆ ಒಂದು ಆ್ಯಡ್ ಹಾಕ್ಬೇಕಂದ್ರೆ ದುಡ್ಡು ಕೊಡ್ಬೇಕು ಇವ್ರು ಒಂದ್ ನ್ಯೂಸ್ ಮಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು ಪ್ರತಿಯೊಂದಕ್ಕೂ ಇವ್ರಿಗೆ ದುಡ್ಡು ಕೊಟ್ಟೆ ಮಾಡಿಸ್ಕೋಬೇಕು ಇವ್ರ ಹತ್ರ ಇವರು ಪತ್ರಕರ್ತರಾಗಿ ಉಳ್ಕೊಂಡಿಲ್ಲ ಅನ್ನೋ ಸತ್ಯ ಮೋದಿಜಿಗೆ ಅರ್ಥ ಆಗಿದೆ ಆದ್ರೆ ಬೇರೆ ಯಾರಿಗೂ ಅರ್ಥ ಆಗ್ಲಿಲ್ಲ ಮೋದಿಜಿ ಇವ್ರನ್ನ ಕೊಂಡ್ಕೊಂಡು ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ರಪ್ಪ ನನ್ ವಿರುದ್ಧ ಮಾತಾಡ್ಬಾರದು ನೀವು ನಾನ್ ನಿಮ್ಗೆ ಯಾವ್ದೇ ಬೈಟ್ ಕೊಡಲ್ಲ ನ್ಯೂಸ್ ಬೈಟ್ ನೀವು ಮೈಕ್ ಇಡ್ಕಂಡ್ ನನ್ನ ಹತ್ರ ಬರಬಾರ್ದು ನೋಡಿ ಏನ್ ಸಕ್ಸಸ್ಫುಲ್ ಆಗಿದ್ದಾರೆ ಅವರು ಅಂತ ಹೇಳ್ಬಿಟ್ಟು ಸುಮ್ನೆ ಇದಾರೆ ಬೇರೆ ಪಕ್ಷದವ್ರು ಮೈಕ್ ಬರಂಗಿಲ್ಲ ಅವ್ರು ಕೇಳೋ ತರಲೆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಕೊಂಡು ಅವ್ರು ಮಾಡಬಾರದ್ ಮಾಡ್ತಾ ಇದ್ರು ಅವ್ರು ಕೇಳೋದಕ್ಕೆಲ್ಲ ಉತ್ತರ ಕೊಡೋದು ನವಂಬರ್ ಕ್ರಾಂತಿ ಅಂದ್ರು ಇಲ್ಲಿ ಅಂದ್ರು ಅಲ್ಲಿ ಯಡಿಯೂರಪ್ಪ ಹಿಂಗಂದ್ರು ಯಡಿಯೂರಪ್ಪನ ಮಗ ಹಿಂಗಂದ ಸರಿ ಇಲ್ಲಿ ಇನ್ಯಾರೋ ಇನ್ಯ ಡಿ ಕೆ ಶಿವಕುಮಾರ್ ಅವ್ರ ಹಿಂಗಂದ್ರು ಸಿದ್ದರಾಮಯ್ಯ ಅವ್ರ ಹಿಂಗಂದ್ರು ಬರೀ ಅದಕ್ಕೆ ಕೌಂಟ್ರ್ ಕೊಡು ಇದಕ್ಕೆ ಕೌಂಟ್ರ್ ಕೊಡು ಯಾವತ್ತು ಒಬ್ಬ ರಾಜಕೀಯ ಪಕ್ಷದವರು ಯಾರೇ ಆಗಿರ್ಬೋದು ಕುಮಾರಸ್ವಾಮಿ ಇರ್ಬೋದು ಕಾಂಗ್ರೆಸ್ನವ್ರು ಇರ್ಬೋದು ಇಲ್ಲಿನ ಲೋಕಲ್ ಬಿ ಜೆ ಪಿ ನಾಯಕರು ಇರ್ಬೋದು ಈ ಮಾಧ್ಯಮದವರನ್ನ ದೂರ ಇಡ್ತೀರಿ ನಿಮ್ಮ ಸಕ್ಸಸ್ ಅವತ್ತಿಂದ ಶುರು ಆಗತ್ತೆ ನಿಮ್ಮ ಸಕ್ಸಸ್ ಅವತ್ತಿಂದ ಶುರು ಆಗುತ್ತೆ ಈವನ್ ರಾಹುಲ್ ಗಾಂಧಿ ಅವರು ಕೂಡ ಈ ವಿಚಾರದಲ್ಲಿ ಗಮನ ಹರಿಸ್ಬೇಕೇನೋ ಅಂತ ಅನ್ಸುತ್ತೆ ನೋಡಿ ಇಷ್ಟ್ರ ಮಟ್ಟಿಗೆ ಜನಕ್ಕೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ಅವ್ರ ಅಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದ್ರೆ ಈ ಮಾಧ್ಯಮದವರು ತಿರುಚಿ ಬೇರೆ ಬೇರೆ ಪ್ರಚಾರ ಮಾಡುವಂತದ್ದು ಪಾಪ ಲಾಸ್ಟಿಗೆ ಸಕ್ಸಸ್ಸು ಮೋದಿಜಿಗೆ ಹೋಗೋದು ಮೋದಿಜಿ ಅದ್ ಗೊತ್ತು ಆಲ್ರೆಡಿ ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡಿದಾರ ಮಾಧ್ಯಮದವ್ರನ್ನ ಇವ್ರನ್ನ ಮಾತಾಡ್ಸ್ಬಾರ್ದು ಇವ್ರನ್ನ ಮಾತಾಡಿಸಿಲ್ಲ ಅಂದ್ರೆ ಇವ್ರು ಒಳ್ಳೇದಾಗೆ ಬರಿಬೇಕು ಯಾಕಂದ್ರೆ ಇವ್ರಿಗೇನು ಗೊತ್ತಿಲ್ವಲ್ಲ ಒಳ್ಳೇದಾಗೆ ಹೇಳ್ಬೇಕು ಒಳ್ಳೇದಾಗೆ ಪ್ರಸಾರ ಮಾಡ್ಬೇಕು ಏನ ಏನಂತೀರಾ ಫ್ರೆಂಡ್ಸ್ ಇದೇ ತರ ನೋಡಿ ಈ ಸಣ್ಣ ಪುಟ್ಟ ಯೂಟ್ಯೂಬ್ ಚಾನಲ್ಸ್ ಮೋದಿಜಿ ಪರ ಇರೋರು ಏನ್ ಮೋದಿಜಿನ ಆಡಿ ಒಗಳ ಹಾಕ್ಬಿಡ್ತಾರೆ ಹೋಗಿ ಅಂತಾಗಿ ಅವರು ಪಾಕಿಸ್ತಾನದವ್ರು ನಮ್ಮ ಮೇಲೆ ಬಾಂಬ್ ಹಾಕಿದ್ರು ಅದಕ್ಕೆ ಕಾರಣ ಕಾಂಗ್ರೆಸ್ ಅವರು ಅಂತ ಹೇಳ್ಬಿಟ್ಟು ನ್ಯೂಸ್ ಮಾಡ್ತಾರೆ ಇಲ್ಲಿ ಬಂದು ಉಗ್ರವಾದಿಗಳು ಬಾಂಬ್ ಬ್ಲಾಸ್ಟ್ ಮಾಡ್ಕೊಂಡ್ರು ಅದಕ್ ಕಾರಣ ಕಾಂಗ್ರೆಸ್ನವರು ಅದಕ್ಕೆ ಕಾರಣ ಬೇಕಾದ್ರೆ ಜೆ ಡಿ ಎಸ್ ಅವರು ಜೆ ಡಿ ಯುನವರು ಅಥವಾ ಇನ್ ಯಾರೋ ಕಮ್ಯುನಿಸ್ಟ್ ಪಾರ್ಟಿಯವರು ಅಂತ ಹೇಳ್ತಾರೆ ಹೊರತು ಮೋದಿಜಿಯಿಂದ ಭದ್ರತಾ ವೈಫಲ್ಯ ಆಗಿದೆ ಅಂತ ಕೂಡ ಒಂದು ಮಾತು ಒಂದು ಸಿಂಗಲ್ ಲೈನ್ ಯಾವುದೇ ನ್ಯೂಸ್ ಚಾನೆಲ್ ಅಲ್ಲಿ ಬರಲ್ಲ ಅಂತಂದ್ರೆ ಮೋದಿಜಿ ಇವತ್ತು ಅವರೆಲ್ಲ ಊಗದು ಉಪ್ಪಾಕಿ ದೂರ ಇಟ್ಟಿರೋ ಕಾರಣ ಅಷ್ಟೇ ಸ್ನೇಹಿತರು ಆಸ್ ಸಿಂಪಲ್ ಆಸ್ ದಟ್ ಸೊ ಈ ಕಾರಣಕ್ಕೆ ಇವತ್ತು ವಿಶ್ವ ಏನು ಪ್ರೆಸ್ ಡೇ ದಿನ ನಾನ್ ಯಾವುದೇ ಮಾಧ್ಯಮದವ್ರಿಗೆ ದಯವಿಟ್ಟು ವಿಶ್ ಮಾಡೋಕ್ಕೆ ಇಷ್ಟ ಪಡ್ತಾ ಇಲ್ಲ ನಿಮಗೇನಾದ್ರು ಇಷ್ಟ ಇದ್ರೆ ನೀವ್ ವಿಶ್ ಮಾಡ್ಕೊಳ್ಳಿ ಅವ್ರ ಏನಾದ್ರು ಗುಡ್ಡೆ ಹಾಕಿದ್ರೆ ಈ ಹತ್ತು ವರ್ಷದಲ್ಲಿ ಅದನ್ನ ಅಪ್ರಿಷಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಎಲ್ಲ ನಮ್ಮ ಕನ್ನಡ ಮಾಧ್ಯಮದವ್ರಿಗೆ ನಮ್ಮ ದೇಶದ ಮಾಧ್ಯಮದವ್ರಿಗೆ ಅರ್ಪಿಸ್ತೇನೆ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಫ್ರೆಂಡ್ಸ್ ಆ್ಯಂಡ್ ಈ ವಿಡಿಯೋ ಎಲ್ಲ ಮಾಧ್ಯಮದವರೆಗೂ ರೀಚ್ ಆಗುವಷ್ಟು ಶೇರ್ ಮಾಡ್ಕೊಳ್ಳಿ ಅವರ ಸಾಧನೆ ಅವ್ರಿಗೆ ಅರ್ಥ ಆಗಲಿ ಅವರ ಬಕೆಟ್ ಅವ್ರು ಎಷ್ಟು ಹಿಡಿತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ ಹಾಗೆ ನಮ್ಮ ಅವರ ಸಕ್ಸಸ್ ಅಂದರೆ ಅವರು ಪ್ರಧಾನಿಯಾಗಿರುವ ಸಕ್ಸಸ್ ಕೂಡ ನಮಗೆಲ್ಲ ಅರ್ಥ ಆಗಿದೆ ಅನ್ಕೋತೀವಿ ಜನಕ್ಕೆ ಒಳ್ಳೇದಾಗಿದೆಯೋ ಬಿಟ್ಟಿದೆಯೋ ಅವ್ರಿಗೆ ಅವ್ರ ಪಕ್ಷಕ್ಕೆ ಮಾತ್ರ ತುಂಬ ತುಂಬ ಒಳ್ಳೇದಾಗಿದೆ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಡೋಂಟ್ ಫಾರ್ ಟು ಸಬ್ಸ್ಕ್ರೈಬ್ ಮೈ ಯೂಟ್ಯೂಬ್ ಚಾನೆಲ್ ಶೈಲಜಾ ಅಮರ್ನಾಥ್ ಫಾರ್ ಮೋರ್ ಗುಡ್ ನ್ಯೂಸ್ ನೀ ನಾವ್ ಕೆಟ್ ನ್ಯೂಸ್ಗಳನ್ನು ಯಾವುದು ಹೇಳಲ್ಲ ಬ್ಯಾಡ್ ನ್ಯೂಸ್ನ ಯಾವುದು ಹೇಳಲ್ಲ ಹೇಗೆ ಸಕ್ಸಸ್ ಆಗಬೇಕು ಕೆಟ್ಟದ್ರಲ್ಲೂ ಒಳ್ಳೇದನ್ನ ಹೇಗೆ ನಾವು ಹುಡುಕಿ ನೋಡ್ಬೇಕು ಅನ್ನುವಂಥದ್ದು ಮೋದಿಜಿಯವರು ಪ್ರಧಾನಿ ಆಗಿರೋದು ಅವ್ರಿಗೆ ಮಾತ್ರ ಒಳ್ಳೇದು ನಮ್ಮೆಲ್ಲರಿಗೂ ಒಳ್ಳೇದಾಗ್ಬೇಕು ಅಂತಂದ್ರೆ ಒಬ್ರು ಒಳ್ಳೆ ಪ್ರಧಾನಿ ಬರಬೇಕು ಇಲ್ಲ ಅವರೇ ಒಳ್ಳೆಯವರಾಗಿ ಬದ್ಲಾಗ್ಬೇಕು ಅಷ್ಟೇ ವಿಚಾರ ನಮ್ಗೆ ಮೋದಿಜಿ ಪ್ರಧಾನಿನ ಅಥವಾ ಇನ್ನೊಬ್ರು ಯಾರೋ ಪ್ರಧಾನಿನ ಅನ್ನೋದು ಮುಖ್ಯ ಅಲ್ಲ ಈ ದೇಶನ ಚೆನ್ನಾಗಿ ನಡೆಸ್ತಾ ಇದ್ದಾರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಎನಿವೇಸ್ ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಥ್ಯಾಂಕ್ ಯು